ಕಾಳಿಂಗ, ಕುಡ್ತಕ್ ಬಲಿಯಾಗಿ ನಾನ್ ಬದುಕನೇ ಹಾಳು ಮಾಡ್ಕೊಂಡೆ.
ನೋಡು ಸೂರ್ಯ, ಕುಡ್ತ ಕಲ್ತ್ಮೇಲೆ ಎಲ್ಲವನ್ನು ಹಾಳು ಮಾಡ್ಕೋಬೇಕಾಗತ್ತೆ.
ಕುಡ್ದು ಕುಡ್ದು ನನ್ನ ಜೀವನ ಕಾದು ಹಾಳಾಗಿರೋ ಕೆಲ್ಸ ಕಳ್ಕಂಡೆ, ನನ್ ಮಗುನೂ ಕಳ್ಕಂಡೆ, ಇರೋ ಮರ್ಯಾದೆನೂ ಹೋಯ್ತು.
ನೋಡು ಸೂರ್ಯ, ನೋಡು ಸೂರ್ಯ, ನಿನ್ ಮರ್ಯಾದೆ ಹೋಯ್ತು, ನಿನ್ ಕೆಲಸ ಹೋಯ್ತು ಅಂತ ನಿನ್ ಮನಸ್ಸಿಗೆ ಬೇಜಾರ್ ಮಾಡ್ಕೊಂಡು ಎಷ್ಟೋ ಜನ ಕಾಮುಕರಿಗೆ ಹುಟ್ಟಿದ ದರಿದ್ರ ಮಗು ಸತ್ತು ನಿನ್ ಮರ್ಯಾದೆ ಉಳಿತು. ನೋಡು, ಆಗಿರುವ ಎಲ್ಲ ಘಟನೆಗಳನ್ನು ಮರೆತು ಮುಂದೆ ನೀನು ಬದುಕುವ ದಾರಿಯನ್ನು ನೋಡು.
ಬದುಕುವ ದಾರಿನೇ ಕಾಣ್ದಿರುವಾಗ ಇನ್ ಮುಂದು ಬದುಕುವ ದಾರಿ ಹೇಗೆ ಕಾಳಿಂಗ?
ಸೂರ್ಯ, ದಾರಿನ ನಾನ್ ತೋರಿಸ್ತೀನಿ. ನಿನ್ನ ಮನಸ್ಸು ಗಟ್ಟಿ ಮಾಡ್ಕೊಂಡು ನಾನ್ ಹೇಳ್ದಾಗ ಕೇಳಿದ್ರೆ ನಿನ್ ಲೈಫೇ ಚೇಂಜ್ ಆಗುತ್ತೆ.
ಅದ್ಯಾಕ್ ಸಾಧ್ಯ ಕಾಳಿಂಗ?
ಸಾಧ್ಯ ಇದೆ ಸೂರ್ಯ, ಸಾಧ್ಯ ಇದೆ. ನೀನು ಮತ್ತೆ ಮದುವೆ ಆಗ್ಬೇಕು.
What?
S, ನೀನು ಮತ್ತೆ ಮದುವೆ ಆದ್ರೆ ಕೈ ತುಂಬಾ ವರದಕ್ಷಿಣೆ ಸಿಗುತ್ತೆ. ನೋಡು, ನನ್ನ ಸ್ನೇಹಿತರ ತಂಗಿ ಇದ್ದಾಳೆ, ಅವಳನ್ನ ಮದುವೆ ಆದ್ರೆ ಕೈ ತುಂಬಾ ವರದಕ್ಷಿಣೆ ಸಿಗುತ್ತೆ. ನಾನು ಹೇಳಿದ್ದಕ್ಕೆ ನನ್ನ ಫ್ರೆಂಡು ಒಪ್ಕೊಂಡಿದ್ದಾನೆ.
ಕಾಳಿಂಗ, ಕೈ ಹಿಡ್ದ ಹೆಡ್ತಿ ಬದುಕಿರುವಾಗಲೇ ನಾನು ಇನ್ನೊಂದು ಮದುವೆ ಆದ್ರೆ ಈ ಕಾನೂನು ಅಡ್ಡಿ ಬರಲ್ವಾ ಕಾಳಿಂಗ?
ಕಾನೂನು ಆ ನಿನ್ನ ಕೈ ಹಿಡಿದು ಹೆಂಡತಿ ಬದುಕಿದ್ರಲ್ವಾ ಕಾನೂನು ಅಡ್ಡ ಬರೋದು. ನೀನು ಸುಖವಾಗಿ ಬದುಕಿ ಬಾಳಬೇಕಾದ್ರೆ ನಿನ್ನ ಪತಿಯಾದ ಕಾವೇರಿಯನ್ನು ನಿನ್ನ ಸುಖಕ್ಕೆ ಮುಳ್ಳಾಗಿರೋ ಮುಳ್ಳನ್ನ ತೆಗಿಲೇಬೇಕು.
ಅಂದ್ರೆ ಕಾವೇರಿನ ನಾನು ಮುಗಿಸ್ಬೇಕಾ?
ಮುಗಿಸ್ಲೇಬೇಕು. ಆ ನಂತರ ಶ್ರೀಮಂತ ಹುಡುಗಿನ ಕೈ ಹಿಡಿದು ಸ್ವರ್ಗ ಸುಖ ಕಾಣು. ಏನಂತೀಯ ಸೂರ್ಯ?
ಎಸ್ ಕಾಳಿಂಗ, ಎಸ್. ನಿನ್ನ ಐಡಿಯಾ ಸೂಪರ್ ಆಗಿದೆ, ಹಾಗೆ ಮಾಡ್ತೀನಿ. ಆದ್ರೆ ಕಾವೇರಿನ ಮುಗಿಸುವ ಬಗೆ ಹೇಗೆ?
ಸೂರ್ಯ, ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋ ಪ್ಲಾನ್ ನಾನು ಹೇಳ್ಕೊಡ್ತೀನಿ. ಕಮಾನ್ ಸೂರ್ಯ, ಕಮಾನ್.
ನಾನೆಂತ ನತದೃಷ್ಟೆ, ನಾನ್ ಎತ್ತ ಮಗುನೇ ನನ್ನ ಕೈಲಿ ಉಳಿಸ್ಕೊಳಕ್ಕಾಗ್ಲಿಲ್ಲ. ಮನೆ ಬಾಗ್ಲಿಗೆ ಬಂದ ಅಣ್ಣಂಗೆ ಒಂದೇ ಒಂದು ಕೈ ತುತ್ತು ಕೊಡಕ್ಕಾಗ್ಲಿಲ್ಲ. ನಾನೆಂತ ದುರ್ದೈವಿ. ಅಯ್ಯೋ ಅಯ್ಯೋ.
ದಿನೇ ದಿನೇ ಕಣ್ಣೀರ್ ಹಾಕಿ ಹಾಕಿ ನನ್ ಮನೆನೇ ತೊಳೆದ್ಬಿಟ್ಟಿಯಲ್ಲ. ಯಾವತ್ತ ನಿನ್ನ ಹೆಂಡತಿಯಾಗಿ ನನ್ ಕಟ್ಕೊಂಡ ಅವತ್ತೇ ನನ್ ಬದುಕು ಹಾಳಾಗೋಯ್ತು.
ಅರೆ ಯಾಕ್ರೆ ಹೀಗ್ ಚಿತ್ರ ಹಿಂಸೆ ಕೊಡ್ತಿದ್ದೀರಾ? ಕಲಿಬಾರ್ ದುಶ್ಚಟಗಳನ್ನ ಕಲ್ತ್ಕೊಂಡು ನಿಮ್ ಜೀವನನ ನೀವೇ ನಿಮ್ ಕೈಯಾರ ಹಾಳ್ ಮಾಡ್ಕೋತಾ ಇದ್ದೀರಾ.
ಮುಚ್ಚೆ ಬಾಯಿ ಚೊಚ್ಚ ಎಣ್ಣೆ, ನೀನ್ ಬದುಕಿರೋವರೆಗೂ ನಾನು ನೆಮ್ಮದಿಯಾಗಿರಕ್ಕಾಗಲ್ಲ. ನಿನ್ನಿಂದ ನನ್ ಸುಖ ಶಾಂತಿ ನೆಮ್ಮದಿ ಎಲ್ಲ ಹಾಳಾಗೋಯ್ತು. ನನ್ ಜೀವನದಲ್ಲಿ ಬಿರುಗಾಳಿ ಅಂತ ಬೀಸಿ ಚೆಂಡ ಮಾರುತಾನೆ ಎಬ್ಬಿಸ್ಬಿಟ್ಟಲೆ. ನಿಂದು ಒಂದ್ ಜನ್ಮನ.
ನೋಡಿ, ನೀವು ಸಂತೋಷವಾಗಿರ್ತೀರಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ. ನೀವ್ ಕುಡಿಯೋದನ್ ಬಿಟ್ಟು ನಮ್ ಸಂಸಾರ ಒಂದ್ ಸರಿ ಹೋದ್ರೆ ಅಷ್ಟೇ ಸಾಕು ರೀ.
ಸಂಸಾರ ನಿಂದು ಒಂದ್ ಸಂಸಾರ ನೋಡೋ. ಯಾಕೋ ತುಂಬಾ ತಲೆನೋಯ್ತಿದೆ, ಹೋಗಿ ಒಂದ್ ಲೋಟ ಬಿಸಿರು ತಗೋಬಾ.
ತರ್ತೀನಿ.
ಸೂರ್ಯ, ತಗೋ ವಿಷ. ಹೇಗಾದ್ರೂ ಮಾಡಿ ನೀನ್ ಹೆಂಡತಿ ಕುಡಿಸು, ನಿನ್ ಲೈಫೇ ಚೇಂಜ್ ಆಗುತ್ತೆ.
ಕಾಳಿಂಗ, ನಾನ್ ನನ್ನ ಹೆಂಡತಿಗೆ ವಿಷ ಕುಡಿಸ್ಬೇಕಾ?
ಎಸ್, ಅವಳು ವಿಷ ಕುಡ್ಸತ್ರನೇ ಆತ್ಮಹತ್ಯೆ ಅಂತ ಗೊತ್ತಾಗುತ್ತೆ. ನಿನ್ ಮೇಲೆ ಯಾವ ಕೇಸು ಆಗಲ್ಲ. ಮತ್ತೆ ನೀನು ಬೇರೆ ಮದುವೆಗೆ ಲೈಫ್ ಎಂಜಾಯ್ ಮಾಡ್ಬೋದು. ತಗೋ ವಿಷ. ಬರ್ತೇನೆ, ಬಟ್ ಬಿ ಕೇರ್ಫುಲ್.
ರೀ ತೊಳ್ರಿ.
ಸೋದರಿ, ಈ ಗಂಡನ ಮೇಲೆ ನಿಂಗೆ ತುಂಬಾ ಪ್ರೀತಿ ಅಲ್ವಾ? ನನ್ನ ಹೇಳ್ದಂಗೆ ಕೇಳ್ತೀಯಲ್ವಾ?
ಕೇಳ್ತೀನಿ
ನೀನ್ ನನ್ನ ಚಿನ್ನ ಅಲ್ವಾ? ಈ ನೀರ್ಗೆ ಈ ಅಮೃತ ಹಾಕ್ತೀನಿ, ಕುಡಿ, ನಿನ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ.
ರೀ. ನೀವು ಅಮೃತ ಅಲ್ಲ, ವಿಷ ಕೊಟ್ಟರು ಕುಡಿತೀನಿ ಕಣ್ರಿ. ಒಟ್ನಲ್ಲಿ ನೀವು ಸಂತೋಷವಾಗಿರ್ಬೇಕು ಅಷ್ಟೇ.
ಕುಡಿ ಬಂಗಾರ, ಕುಡಿ, ಇವತ್ತು ನಿನ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಕುಡಿ.
ಅಮ್ಮ,
ಲೈ ಕಾವೇರಿ,
ಅಮ್ಮ,
ಇವಾಗ ನೀ ಕುಡ್ದಲ್ಲ ಅಮೃತ, ಅದು ಅಮೃತ ಅಲ್ಲ ಕಣೆ, ಕಾರ್ಕೋಟಕ ವಿಷ.
ಸಂತೋಷ ಕಣ್ರಿ, ತುಂಬಾ ಸಂತೋಷ. ಎಷ್ಟು ಜನ ಹೆಣ್ಮಕ್ಳಿಗೆ ಮುತ್ತೈದೆ ಸಾವು ಸಿಗುತ್ತೆ ಹೇಳಿ? ಅದು ನನ್ ಗಂಡನಿಂದನೇ ನನಗ್ ಸಿಗ್ತಾ ಇದೆಯಲ್ಲ ರೇ. ಅಮ್ಮ, ನಿಮ್ ಪಾದದ ಮೇಲೆ ಪ್ರಾಣ ಪ್ರಾಣ ಬಿಡೋ ಭಾಗ್ಯ ನನಗೆ ಕೊಟ್ಟಿದ್ದೀರ ರೀ, ಅಷ್ಟು ಸಾಕ್ರಿ.
ಲೇ ಏಯ್, ನೀನೇನಾದ್ರೂ ಇಲ್ಲೇ ಸತ್ರೆ
ಅಮ್ಮ, ಅಣ್ಣ, ಅಮ್ಮ,
ನನ್ ಮೇಲೆ ಅನುಮಾನ ಬರುತ್ತೆ. ಅದಕ್ಕೆ ಯಾವ್ದಾದ್ರೂ ಆಳ್ ಬಾವಿಲೋ
ಅಮ್ಮ, ಅಮ್ಮ ರೀ,
ದೇವಸ್ಥಾನದಲ್ಲೋ ಪ್ರಾಣ ಬಿಡು.
ಅಮ್ಮ, ಅಣ್ಣ ರೀ, ರೀ, ತುಂಬಾ ಹೊಟ್ಟೆ ಉರಿತಾ ಇದೆ, ನೀರ್ ಕೊಡಿ, ನೀರ್ ಕೊಡ್ರಿ ಅಮ್ಮ.
ನೀರಲ್ಲ, ಇನ್ ಸ್ವಲ್ಪ ಹೊತ್ತಾದ್ರೆ ಉಸಿರಾಡ ಗಾಳಿನೂ ಸಿಗಲ್ಲ.
ಅರೆ ರೀ, ನಿಮ್ ದಮ್ಮಯ್ಯ ಅಂತ ನೀರ್ ಕೊಡ್ರಿ.
ತೊಲಗೆ ಆಚೆ,
ಅಮ್ಮ, ಅಮ್ಮ, ರೇ, ನಿಮ್ ದಮ್ಮಯ್ಯ.
ಏ ತೊಲಗೆ ಆಚೆ.
ಅಮ್ಮ.
ಏ.
ಕಣ್ಣೀರಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವೇ, ಕಣ್ಣೀರಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವೇ, ಉಡುಗೊರೆ ಒಂದೇ ಅವಳ ಬಾಳಲಿ ನಿಟ್ಟುಸಿರು ನೋವು. ಕಣ್ಣೀರಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವೇ, ಒಂದೇ ಅವಳ ಬಾಳಲಿ
ಬೇಡ ರೀ,
ಬಳುಕುವ ಲತೆಯೇ ನಾಚುವುದಂತೆ ಹೆಣ್ಣು ನಡೆಯುತ್ತಿದೆ. ಅರಳಿದ ಮಲ್ಲಿಗೆ ಹೂವುಗಳಂತೆ ಅವಳು ನಗುತ್ತಲಿದೆ. ಕೋಮಲ ಎಂದು ಹೇಳುವರು ಕವಿಗಳು, ಕವಿತೆ ಹಾಡುವರು, ಬಾಳಲ್ಲಿ ಮಾತ್ರ ಅವಳ ಕಥೆಯ ಮುಳ್ಳಲ್ಲಿ ಬರೆಯುವರು. ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವೇ, ಉಡುಗೊರೆ ಒಂದೇ ಅವಳ ಬಾಳಲಿ.
ಕೋಟೆ ಕೋಟೆ ಎಲ್ಲಿ?
ಸಬಾಷ್ ಸೂರ್ಯ, ಸಬಾಷ್. ಕೈ ಹಿಡಿದು ಹೆಂಡತಿಗೆ ವಿಷ ಕುಡಿಸಿ ಮನೆ ಆಚೆ ತಳ್ದಲ್ಲ, ನೀನು ಕಣ ಕಂಡೆ.
ಕಾಳಿಂಗ, ನೀನ್ ಹೇಳ್ದಂಗೆ ಎಲ್ಲಾನು ಮಾಡ್ದೆ, ಕುಡಿಯೋದ್ನ ಕಲ್ತ್ಕೊಂಡೆ, ನನ್ ಕೆಲ್ಸನೂ ಕಳ್ಕೊಂಡೆ, ಕೊನೆಗೆ ನನ್ ಮಗುನೂ ಕಳ್ಕೊಂಡೆ.
ಅಣ್ಣ ಅಣ್ಣ,
ಈಗ ಕೈ ಹಿಡ್ದು ಹೆಡ್ತಿಗೆ ನನ್ ಕೈಯಾರ ವಿಷನೂ ಕುಡಿಸ್ದೆ.
ಬಟ್ ನೀನಿನ್ನೂ ಬದುಕಿದ್ಯಲ್ಲ, ನೀನು ಸಾಯ್ಬೇಕು ಮಗನ, ಜೈಲ್ ಸೇರ್ಬೇಕು.
ಕಾಳಿಂಗ, ಏನ್ ಹೇಳ್ತಾ ಇದೀಯ?
ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಕಾವೇರಿ ನನ್ನ ಕೈ ಹಿಡಿಲಿಲ್ಲ ಅನ್ನೋ ದೇಶಕ್ಕಾಗಿ ಕಾವೇರಿ ನಡೆದ ಬಗ್ಗೆ ಬೀಜ ಬೀಜ ಬಿತ್ತಿದ್ದ ನಾನು ಕಣೋ. ರವಿಗೂ ಕಾವೇರಿಗೂ ಅನೈತಿಕ ಸಂಬಂಧ ಇದೆ ಅಂತ ಸುಳ್ಳು ಕಥೆ ಕಟ್ಟಿ ನಿನ್ನ ತಲೆ ಕೆಡಿಸ್ತಾನೋ ನಾನೇ ಕಣೋ. ಹೇಗಿದೆ ಹೇಗಿದೆ ಈ ಕಾಳಿಂಗನ
ಅಯ್ಯೋ ಪಾಪಿ, ನನ್ ಸಂಸಾರಕ್ಕೆ ಬೆಂಕಿ ಇಟ್ಬಿಟ್ಟಲ್ಲೋ, ನನ್ ಸಂಸಾರನ ಹಾಳು ಮಾಡ್ಬಿಟ್ಟಲ್ಲೋ. ನಿನ್ ಉಳ್ಸಲ್ಲ ಕಣ, ನಿನ್ ಉಳ್ಸಲ್ಲ.
ಏ ತಾಗೆಲ್ಲ ಗಂಡ ನನ್ ಮಗನ ಕೈನ ಹೇಳ್ಕ ಮಾತ್ ಕೇಳೋಣ ನೀನಂತ ಗಂಡ ಇನ್ಮೇಲೆ ಅನುಭವಿಸು ಮಗ ಜೈಲ್ ಶಿಕ್ಷೆನ. ಇವನು ಕಾರ್ಕೋಟಕ ವಿಷಕಕ್ಕ ಕಾಳಿಂಗ.
ಛೇ, ನಾನೆಂತ ತಪ್ಪು ಮಾಡ್ಬಿಟ್ಟೆ, ನಾನೆಂತ ತಪ್ಪು ಮಾಡ್ಬಿಟ್ಟೆ. ಕಾವೇರಿ, ನಿನ್ ಪತಿವ್ರತೆ ಕಣೇ, ಪತಿವ್ರತೆ. ಆ ಪಾಪಿ ಮಾತ್ ಕೇಳಿ ನಿನ್ ಮೇಲೆ ಸಂಶಯ ಪಟ್ಬಿಟ್ಟೆ ಕಣೇ, ಸಂಶಯ ಪಟ್ಬಿಟ್ಟೆ. ಕಾವೇರಿ, ನಿನ್ ಪತಿವ್ರತೆ ಕಣೇ, ಪತಿವ್ರತೆ. ಇಲ್ಲ ಇಲ್ಲ, ಇಂತಡ ಮಾಡಲ್ಲ. ಹೇಗಾದ್ರೂ ಮಾಡಿ ನಾನ್ ಕಾವೇರಿನ ಉಳಿಸ್ಕೊಳ್ಳಬೇಕು. ಕಾವೇರಿ!
ಹೇ ದೇವರೇ, ನೀನು ದೇವರಲ್ಲ, ನೀನೊಂದು ಮಾತನಾಡದ ಕಲ್ಲು ವಿಗ್ರಹ. ಚಿಕ್ಕ ವಯಸ್ಸಿನಿಂದ ನಾನು ನನ್ನ ತಂಗಿ ನಿನ್ನನ್ನು ಪೂಜಿಸಿದ್ದಕ್ಕೆ ನೀ ಕೊಟ್ಟ ಪ್ರತಿಫಲ ಕಷ್ಟಗಳ ಸರಮಾಲೆ. ನನ್ನ ತಂಗಿ ತನ್ನ ಮಗುವನ್ನು ಕಳೆದುಕೊಂಡು ನೋವಲ್ಲಿಯೇ ನೊಂದು ಬೆಂದು ಬೆಂಡಾಗಿದ್ದಾಳೆ. ಬೇಡಪ್ಪ, ಬೇಡ, ನನ್ನ ಶತ್ರುವಿಗೂ ಈ ಜೀವನ ಕೊಡಬೇಡ.
ಕೃಷ್ಣ ಹುಟ್ಟಿದ ದೇವಕಿಗೆ ಕಾರಾಗೃಹದಲ್ಲಿ, ಭರತ ಜನಿಸಿದ ಶಾಕುಂತಲೆಗೆ ಘೋರಾರಣ್ಯದಲ್ಲಿ. ಯಾರು ಮಾಡಿದ ಪಾಪ, ಯಾರು ನೀಡಿದ ಶಾಪ, ಯಾರು ಮಾಡಿದ ಪಾಪ, ಯಾರು ನೀಡಿದ ಶಾಪ, ನನ್ನ ಕಂದ ಬರುವ ತನಕ, ನನ್ನ ಕಂದ ಬರುವ ತನಕ ಉಸಿರು ನಿಲ್ಲುವುದೇ, ಗಾಳಿಗಾಡುತ್ತಿರುವ ದೀಪ ಆರಿ ಹೋಗದೆ. ಕಣ್ಣೀರಲ್ಲೇ ಹುಟ್ಟಿದ ತಾವರೆ ಹೆಣ್ಣು ಎಂಬ ಹೂವು, ಉಡುಗೊರೆ ಒಂದೇ ಅವಳ ಬಾಳಲ್ಲಿ ನಿಟ್ಟುಸಿರು ನೋವು. ಹುಟ್ಟಲೇಬೇಕು ಈ ಜಗದಲ್ಲಿ ಎಂದು ಬೇಡಿದೆನೆ, ಹುಟ್ಟಿದ ಕೂಡಲೇ ನನ್ನ ತಾಯಿಯ ನಾನೇ ನುಂಗಿದೆನೆ. ತಂದೆಯ ನಿಂದನೆ ಮಾಡಲಿ ಎಂದು ನಾನೇ ಬಯಸಿದೆನೆ. ಈ ಕಣ್ಣೀರಿಗೆ ಯಾರು ಹೊಣೆ? ನರಕದ ನೋವಿಗೆ ಯಾರು ಹೊಣೆ? ಬೆಂಕಿಯಿಂದ ಹಣೆ ಬರಹ ಬರೆದು ಎಲ್ಲಡಗಿರುವೆ ಬ್ರಹ್ಮನೇ. ಶಾಂತಿಯ ನೀಡೆಯ, ನೆಮ್ಮದಿ ದಾರಿಯ, ಸಾವಲ್ಲಾದರೂ ಈ ಬಡ ಹೆಣ್ಣಿಗೆ ಸುಖವನ್ನು ನೀ ಕೊಡೆಯ.
ಅಣ್ಣ ಅಣ್ಣ ಬನ್ನಿ ಅಣ್ಣ. ಅಣ್ಣ, ನನ್ನ ಗಂಡ ನನಗ್ ವಿಷ ಕೊಡಿಸಿ ಮನೆಯಿಂದ ಆಚೆ ತಳ್ಳಿಬಿಟ್ರು. ಅಣ್ಣ ಅಣ್ಣ, ಸಾಯೋ ಮೊದಲು ನೀನು ನೋಡ್ಬೇಕು ಅಂತ ಹುಡ್ಕೊಂಡ್ ಬಂದೆ. ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಲ್ವಾ ಅಣ್ಣ, ಕೊನೆಗೂ ನಿನ್ ಮಡ್ಲಲ್ಲಿ ಬಂದು ಸೇರಿದ್ದೀನಿ ಅಣ್ಣ.
ಅಣ್ಣ,
ಕಾವೇರಮ್ಮ, ಹಾಗೆಲ್ಲ ಹೇಳ್ಬೇಡ. ನನ್ ಜೀವ ಒತ್ತೆ ಇಟ್ಟಾದ್ರೂ ನೀನ್ ಕಾಪಾಡ್ಕೊತೀನಿ. ಬಾರಮ್ಮ, ಆಸ್ಪತ್ರೆಗೆ ಹೋಗೋಣ ಬಾ.
ಅಣ್ಣ, ಸಾವಿನ ಹೊಸ್ಲಲ್ಲಿದ್ದೀನಿ ಅಣ್ಣ. ಏನ್ ಕೆಲವು ಕ್ಷಣದಲ್ಲೇ ನನ್ ಪ್ರಾಣ ಹೊರ್ಟೋಗುತ್ತೆ ಅಣ್ಣ. ಅಣ್ಣ,
ಅದೇನು ಹೇಳಮ್ಮ, ಮಾತಾಡು.
ಅಣ್ಣ, ನಾನು ನಿನ್ಗೂ ಒಡ ಹುಟ್ಟೋಳಾಗುಟ್ಟಿ ನಿನಗ್ ತಂಗಿ ಆಗಿ ನಿಂಗ್ ಬರೀ ಕಷ್ಟನೇ ಕೊಟ್ಬಿಟ್ಟೆ ಅಲ್ವೇನಣ್ಣ? ಅಮ್ಮ,
ಹಾಗೆಲ್ಲ ಹೇಳಿ ಈ ಅಣ್ಣನ ಮನಸ್ಸು ನೋಯಿಸ್ಬೇಡಮ್ಮ.
ಅಣ್ಣ, ಈ ಉರಿ ತಡಿಯಕ್ಕಾಗ್ತಿಲ್ಲ ಅಣ್ಣ. ಅಣ್ಣ, ಅಣ್ಣ, ನಂಗೆ ಇವತ್ತು ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ಅಣ್ಣ?
ಅಯ್ಯೋ
ಯಾಕೆ ಅಂದ್ರೆ ಕೊನೆ ಪಕ್ಷ ನಿನ್ ತೋಳಲ್ಲಿ ಪ್ರಾಣ ಬಿಡೋ ಭಾಗ್ಯನಾದ್ರೂ ಸಿಕ್ತಲ್ಲ ಅಣ್ಣ. ಮುಂದಿನ ಜನ್ಮ ಅಂತಿದ್ರೆ ನಿನ್ ತಂಗಿ ಆಗುಟ್ಟೆ ನೋ ಕೊಡ್ದೆ ನಿನ್ ಜೊತೆ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ
ಕಾವೇರಿ,
ನಗೆಗಾಡಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳುವಾಡಗಲಿ.
ಯಾರೋ ಪುಣ್ಯಾತ್ರು ನನ್ನ ತಂಗಿಗೆ ಇಷ್ಟವಾದ ಸೀರೆ, ಅರಿಶಿನ, ಕುಂಕುಮ ಮಲ್ಲಿಗೆ ಹೂವಿಟ್ಟಿದ್ದಾರೆ. ಕಾವೇರಿ, ಕಾವೇರಿ.
ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರದಂಥ ಬೊಂಬೆಯೇ. ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರದಂಥ ಬೊಂಬೆಯೇ. ಏಳೇಳು ಜನ್ಮವೂ ನೀ ನನ್ನ ತಂಗಿಯು, ಉಸಿರಲ್ಲಿ ತುಂಬಿದ ಕರುಳಿನ ಬಂಧಿಯು, ಹೋಗಿ ಬಾರೆ ನನ್ನ ಪ್ರಾಣ ಜ್ಯೋತಿಯೇ. ಅಕ್ಕರೆಯ ಅಣ್ಣನು ಕಣ್ಣ ನೀರಲಿ, ಓ ಸಕ್ಕರೆಯ ತಂಗಿ ನೀ ಹೊರಟೆ ತೇರಲಿ. ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ರೆ ಕೂಗಮ್ಮ. ಕರುಳ ಗೆಳತಿಯಲ್ಲ ನೀ ನನ್ನ ಹೆತ್ತ ತಾಯಿಯೇ, ಪ್ರೀತಿ ಹೊತ್ತ ಕಂದನ ಒಂಟಿ ಮಾಡಿ ಹೋದೆಯೇ, ನಾ ಬರುವೆ ನಿನ್ನ ಹಿಂಬಾಲಿಸಿ.
ಕಾವೇರಿ, ಕಾವೇರಿ, ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು. ವಯಸ್ಸಿನಿಂದ ಯಾವುದೇ ಸುಖವನ್ನು ಕಾಣದ ನನ್ನ ತಂಗಿ ಇದು ಅಣ್ಣ ಅಣ್ಣ ಅಂತ ಪ್ರಾಣ ಬಿಟ್ಲು. ಕಾವೇರಿ, ಈ ಪಾಪಿ ಅಣ್ಣನನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಒಡ ಹುಟ್ಟಿದ ಅಣ್ಣನಾಗಿ ನಿನ್ನ ಜೀವನವನ್ನು ಸರಿಪಡಿಸಲಾಗದ ನತದೃಷ್ಟ ನಾನಮ್ಮ, ನತದೃಷ್ಟ ನಾನು. ಕಾವೇರಿ, ನೀನೇ ಈ ಜಗತ್ತನ್ನು ಬಿಟ್ಟು ಹೋದ ಮೇಲೆ ಇಷ್ಟು ದಿನ ನಿನಗೋಸ್ಕರನೇ ಬದುಕಿದ್ದೆ. ನೀನೇ ಈ ಜಗತ್ತನ್ನು ಬಿಟ್ಟು ಹೋದ ಮೇಲೆ ನಾನು ಯಾರಿಗಾಗಿ ಬಾಳಬೇಕು, ಯಾರಿಗಾಗಿ ಬದುಕಬೇಕು? ಕಾವೇರಿ, ಕಾವೇರಿ!
ಆಡಿಸಿದಾಟ ಬೇಸರ ನೋಡಿ ಆಟ ಮುಗಿಸಿದ, ಸೂತ್ರವ ಗರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿ ಧಾರೆ ಹರಿಸಿದರು ನಿಮ್ಮ ಜೀವ ತೆಗೆಸಿದ, ಅಯ್ಯೋ ಜೀವ ತೆಗೆಸಿದ.
ಕಾವೇರಿ, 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 ಕೊಡಬಾರ್ದು ಕಷ್ಟ ಕೊಟ್ಟೆ, ನಿನಗೆ ಮಾಡಬಾರ್ದು ಅವಮಾನ ಮಾಡಿದೆ. ಕಾವೇರಿ, ನನ್ನ ಪಾಲಿಗೆ ನಿನ್ ಪಾಲಿಗೆ ನಾನೇ ಮೃತ್ಯು ಅದೇ. ನನ್ನ ಕಾಡು ಕಾಡುವಾಗಿದ್ದ ನನ್ನ ಮಗು ಸತ್ತು. ಕಾವೇರಿ, ಕಾವೇರಿ, ಕರ್ಣ, ಕರ್ಣ, ನಿನಗೆ ಕೊಡಬಾರ್ದು ಕಷ್ಟ ಕೊಟ್ಟೆ, ಮಾಡಬಾರ್ದು ಅವಮಾನ ಮಾಡಿದೆ. ಕರ್ಣ, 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 ಕಾವೇರಿ.
ಕಾಳಿಂಗ, ನನ್ ಸಂಸಾರದಲ್ಲಿ ಬೆಂಕಿ ಇಟ್ಟಿ ನನ್ ಸಂಸಾರ ಹಾಳು ಮಾಡಿ ನೀನ್ ಇಡೀ ಜಗತ್ತಲ್ಲಿ ಯಾವ ಮೂಲೆಯಲ್ಲಿ ಅಡಗಿದ್ರು ನಿನ್ನ ಉಳ್ಸಲ್ಲ ಕಣ, ಉಳ್ಸಲ್ಲ. ನಿನ್ನಂತ ಕೆಟ್ಟುಳು ಸತ್ತಾಗ್ಲೆ ನನ್ ಮನ್ಸಿಗೆ ಶಾಂತಿ, ಚಿರ ಶಾಂತಿ. ಕಾವೇರಿ, ಕರ್ಣ.